ಇನ್ನು ಪುನಃ ಹಾಕೋದೇ ಕಾಂಗ್ರೆಸ್.
ಕಾಂಗ್ರೆಸ್ಗ
ಕಾಂಗ್ರೆಸ್ ಪಕ್ಷಕ್ಕೆ ಹಾಕೋದು ಬಿಟ್ರೆ ಯಾವ ಪಕ್ಷಕ್ಕೆ ಹಾಕಲ್ಲ.
ಪ್ರಧಾನ ಮಂತ್ರಿ ಯಾರಾಗ್ಬೇಕು, ಮೋದಿ ಅವರ ಅಥವಾ ರಾಹುಲ್ ಗಾಂಧಿ ಅವರ?
ರಾಹುಲ್ ಆಗ್ಬೇಕು.
ಹೌದಾ, ಯಾಕೋಸ್ಕರ?
ಹ್ಞೂ ಯಾಕಂದ್ರೆ ಮೋದಿ ಎಲ್ಲ ಅಕ್ರಮ ಮಾಡ್ತಾನೆ, ಸರಿ ಇಲ್ಲ ಮೋದಿ.
ಏನ್ ಮಾಡಿದ್ರು?
ಏನು ಮಾಡಿದಾರೆ? ರೇಟ್ ಜ ಎಲ್ಲ ಎಲ್ಲ ರೇಟ್ ಜಾಸ್ತಿ ಮಾಡಿಕ್ಕಿದ್ರಲ್ಲ, ಆಮೇಲೆ ಗ್ಯಾಸಲ್ಲಿ ಜಾಸ್ತಿ ಮಾಡಿಕ್ಕಿದ್ರು.
ಹೌದಾ? ಹಾ,
ಏನು ಮಾಡ್ಬೇಕು ಹೇಳ್ರಿ ನಿಮ್ಗೆ?
ಗ್ಯಾಸ್ ರೇಟ್ ಜಾಸ್ತಿ ಆಗಿದೆ.
ಹ್ಞೂ, ಎಲ್ಲ ರೇಟ್ ಆಗೈತಲ್ಲ, ಜಿ ಎಸ್ ಟಿ ಜಾಸ್ತಿ ಮಾಡ್ತಾರೆ.
ಓಹೋ, ಹ್ಮ್,
ಮತ್ತೆ ಏನು ಮಾಡಿದೆ ಬಡವ್ರಿಗೆ ಏನು ಮಾಡೋದು?
ಬಟ್ ಹತ್ತು ವರ್ಷದಿಂದ ಆಳ್ತಾ ಇದ್ದಾರೆ, ಈಗ ಮೋಸ ಮಾಡ್ತಿದ್ದಾರೆ.
ಹ್ಞೂ, ಅದೇ ಮೋಸದಿಂದ ಆಡ್ತಾರೆ ಅಷ್ಟೇ. ಹ್ಞೂ, ಮೋಸ ಮಾಡಿ ಆಡ್ತಾನೆ.
ಈಗ ತಿರುಗಿ ನನ್ನ ಕಡೆ, ಯಾರಿಗೆ ಓಟ್ ಹಾಕ್ತೀರಿ?
ಹ್ಞೂ, ಮೋದಿಗೆ.
ಮೋದಿ ಅವ್ರಿಗ?
ಹ್ಞೂ, ಒಟ್ಟು ಒಳ್ಳೇದು ಮಾಡಿದ್ದಾರೆ, ಅವ್ರಿಗೋಸ್ಕರ ಓಟ್ ಹಾಕ್ಬೇಕು ಅಂತ ಹಾಕ್ಬೇಕಂತ ಅದೀವಿ.
ಯಾಕೋಸ್ಕರ ಅಮ್ಮ?
ಎರಡು ಭಾನುವಾರಲು ಮೀಸಲಾಗಿ ಇಡ್ತೀವಿ ಅವ್ರಿಗೆ.
ಅವತ್ತಿನ ದಿನ ಓಟಿನ ದಿನ ರಜಾ ಹಾಕ್ತೀರಾ, ಅಂಗಡಿ ತೆಗಿ ರಜಾ ಮಾಡ್ತೀರಿ?
ಹ್ಞೂ ಹ್ಞೂ ರಜೆ ಮಾಡ್ತೀವಿ. ಹ್ಞೂ, ರಜೆ ಮಾಡಿ ಓಟ್ ಹಾಕ್ತೀವಿ.
ಈಗ ಮೋದಿಗೆ ಓಟ್ ಹಾಕ್ತೀನಿ ಅಂತೀರಿ, ಕಾಂಗ್ರೆಸ್ ಅವ್ರದ್ದೆಲ್ಲ ಫ್ರೀ ಭಾಗ್ಯಗಳೆಲ್ಲ ತಗೊಂಡಿದ್ದೀರಾ, ಯಾಕೆ?
ಬರಲಿ ಅವರು. ಯಾವೆಲ್ಲ ಸುಮ್ಮನೆ ನಾಲ್ಕು ನಾಲ್ಕು ದಿವಸ ಅದು.
ಹೌದಾ, ಸಿಗ್ತಾ ಇದೆಯಾ ಎರಡ್ ಸಾವಿರ ರೂಪಾಯಿ?
ಹ್ಞೂ ಹ್ಞೂ ಸಿಗ್ತೈತೆ.
ಹಾ
ಬಡವ್ರಿಗೆ ಎಲ್ಲರಿಗೂ ಮಾಡಿದ್ದಾರೆ, ಸಾವ್ಕಾರ್ಗೂ ಮಾಡಿದ್ದಾರೆ.
ಹಾ
ಅದ್ರಲ್ಲಿ ಇದು ಮೋದಿ ಬಂದು ಬರಲ್ಲ ಅಂತ ಎಲ್ಲರೂ ಹೇಳ್ತಾ ಇದಾರೆ.
ಹಾ,
ಅದೇ ಗೆಲ್ಲಿ ಅನ್ನೋದೇ ನಮ್ಮ ಆಸೆ.
ಈಗ ಎರಡ್ ಸಾವಿರ ಫ್ರೀ ಬಿಟ್ರು ಕಾಂಗ್ರೆಸ್ಗೆ ಹಾಕಲ್ಲ ನೀವು?
ಹ್ಞೂ, ಇಲ್ಲ ಇಲ್ಲ, ಮೋದಿಗೆ ಹಾಕೋದು.
ಹೌದಾ, ಮೋಸ ಮಾಡ್ತಿದ್ದೀರಾ ಕಾಂಗ್ರೆಸ್ಗೆ?
ಹ್ಞೂ, ಇಲ್ಲ, ಮೋಸ ಏನಲ್ಲ, ಹಾಕಲ್ಲ ಅದಕ್ಕೆ.
ಹಾ,
ನಾವು ಮೋದಿಗೆ ಓಟ್ ಹಾಕ್ಬೇಕಂತ ಇರೋದು, ಅವ್ರಿಗೆ ಓಟ್ ಹಾಕೋದು, ಮೋದಿರಿಗೆ ಓಟ್ ಹಾಕ್ತೀವಿ.
ಮೋದಿ ಅವ್ರಿಗೆ ಓಟ್ ಹಾಕ್ತೀರಿ. ಆ ಮೋದಿ ಪ್ರೈಮ್ ಮಿನಿಸ್ಟರ್ ಆಗ್ಬೇಕಾ, ರಾಹುಲ್ ಗಾಂಧಿ ಆಗ್ಬೇಕಾ?
ಯಾ ಮೋದಿನೇ ಆಗಿ ಬರ್ಬೇಕು ಅಂತ ಐತಿ.
ಮೋದಿನೇ ಆಗ್ ಬರ್ಬೇಕು
ಸರ್, ಕಾಂಗ್ರೆಸ್ಗೆ ಓಟ್ ಹಾಕ್ತೀವಿ.
ಕಾಂಗ್ರೆಸ್ಗೆ.
ಹಾ, ಐದು ಜನ ಶಾಸಕರು ಇದಾರೆ ಇಲ್ಲಿ, ಅಭಿವೃದ್ಧಿ ಆಗುತ್ತೆ. ಇವಾಗ ಐದು ಜನ ಶಾಸಕರು ಕಾಂಗ್ರೆಸ್ನವ್ರು ಇದಾರೆ, ಒಬ್ರು ಬಿಜೆಪಿ ಇದಾರೆ.
ಬಿಜೆಪಿ ಅವ್ರು ಯಾರು?
ಬಿಜೆಪಿ ಅವ್ರು ಬಂದ್ರೆ ಹೇಳ್ತಿರೋದು ಈ
ಈಗ ಚಂದ್ರಪ್ಪ ಅವ್ರ ಮಗಂಗೆ ರಘುಚಂದನ್ಗೆ ಸೀಟ್ ಕೊಟ್ಟಿಲ್ಲ ಅಂತ ಬೇಜಾರಿತ್ತು,
ಬೇರೆ ಅವ್ರು ಏನೇನೋ ಮಾಡ್ಕೊಂಡಿದ್ದಾರೆ ಸಂಧಾನ ಒಳಗಡೆ
ಆದ್ರೂ ಗೋವಿಂದ ಕಾರಜೋಳ ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ ಅಂದ್ರೆ ಇವಾಗ ಅವ್ರವ್ರ ಅಂಡರ್ಸ್ಟ್ಯಾಂಡಿಂಗ್ ಏನೋ ಮಾಡ್ಕೊಂಡಿದ್ದಾರೆ ಅನ್ನೋ ಗೊತ್ತಿಲ್ಲ.
ಅದೇನಾದ್ರೂ ತೊಂದರೆ ಆಗತ್ತಾ ಓಟಲ್ಲಿ?
ಆಗ್ಬೋದು ಸರ್, ಹೇಳಕ್ಕಾಗಲ್ಲ, ತೊಂದರೆ ಆಗತ್ತೆ.
ತೊಂದರೆ ಆಗತ್ತಾ ಬಿಜೆಪಿಗೆ?
ಹೌದು ಆಗುತ್ತೆ. ಯಾಕಪ್ಪ ಅಂದ್ರೆ ಅವ್ರು ಇತ್ಲಾಗಿಂದ ಬರಲ್ಲ, ಇವ್ರು ಇತ್ಲಾಗಿಂದ ಬರಲ್ಲ ಅಂದ್ಮೇಲೆ ಏನಾದ್ರು ಒಳಗಿಂದ ಏನಾದ್ರು ವ್ಯವಹಾರ ಆಗ್ತತೆ
ಇಲ್ಲಿ ಕ್ಷೇತ್ರದ ಅಭಿವೃದ್ಧಿ ಆಗ್ತಿದ್ಯಾ ಚೆನ್ನಾಗಿ? ಕಾಂಗ್ರೆಸ್ ಪಕ್ಷ ಇದೆ ಇಲ್ಲಿ ರಾಜ್ಯದಲ್ಲಿ.
ಸರ್. ಆಗುತ್ತೆ ಸರ್, ಆಗಲ್ಲ ಅಂತ ಯಾರು ಹೇಳಕ್ ಬರಲ್ಲ. ಯಾಕಪ್ಪ ಅಂದ್ರೆ ಚಂದ್ರಪ್ಪ ಹಳಬ್ರವ್ರು ಅವ್ರ ಐದು ವರ್ಷ ಚೆನ್ನಾಗಿ ಆಳಿದಾರ ಅವ್ರು. ಅವ್ರು ಇದ್ದಾಗೆಲ್ಲ ಬಸ್ ಸ್ಟ್ಯಾಂಡ್ಗಳು, ಫಿಲ್ಟರ್ ನೀರು ಎಲ್ಲ ಮಾಡಿದಾರ ಅವರು, ಯಾವ ಮಾಡಿಲ್ಲ ಅಂತೇನಿಲ್ಲ.
ಹ್ಮ್,
ಈಗ್ಲೂ ಕೂಡ ಅವ್ರಿಗೆ ಗೆಲ್ಲಿಸ್ಕೊಂಡ್ರೆ ಕೆಲ್ಸಗಳು ಆಗ್ತವೆ
ನೀವು ದೇಶ ನೋಡಿ ಓಟ್ ಹಾಕ್ತೀರೋ, ರಾಜ್ಯದ ಅಭಿವೃದ್ಧಿ ನೋಡಿ ಓಟ್ ಹಾಕ್ತೀರಾ?
ಸರ್. ಎರಡು ನೋಡ್ಬೇಕಾಗತ್ತೆ ನಾವು.
ಎರಡೂ ನೋಡ್ತೀರಿ.
ಹಾ, ಎರಡು ನೋಡ್ಬೇಕಾಯ್ತು. ಇವಾಗ ರಾಜ್ಯದ ರಾಜ್ಯದಲ್ಲಿ ಸಿದ್ದರಾಮಯ್ಯ ಸರ್ಕಾರ ಒಳ್ಳೆ ಕೆಲಸ ಮಾಡ್ತಿದೆ, ಹೌದಾ?
ಈಗ ದೇ ಸರಿ ಸರ್,
ಹೆಣ್ಮಕ್ಳಿಗೆಲ್ಲ ಒಳ್ಳೇದಾಗೈತೆ. ಯಾವ ದೇವಸ್ಥಾನಕ್ಕೆ ಬೇಕಾದ್ರೆ ಫ್ರೀ ಆಗಿ ಹೋಗ್ತಿದಾರೆ ಹೆಣ್ಮಕ್ಳು. ಆದ್ರೂ ಇಲ್ಲಿ ಬಂದ್ಮೇಲೆ ಇಲ್ಲಪ್ಪ ನಾವು ಮೋದಿಗೆ ನೋಡಾಕದು ಅಂತಾರೆ. ಏನ್ ಮಾಡಾಕತ್ತೆ?
ಹೌದಾ? ಅಂದ್ರೆ ಲೇಡೀಸ್ ಎಲ್ಲ ಮೋದಿಗೆ ಹಾಕ್ತೀವಿ ಅಂತಾರೆ.
ಹಾ, ಮೋದಿಗೆ ಹಾಕ್ತಾರೆ. ಯಾಕೆ ಹಾಕ್ತಾರಪ್ಪ ಅಂತ ಹೇಳಿದ್ರೆ, ಇವಾಗ ಇಪ್ಪತ್ತೈದು ಜನ ಸಚಿವರು ಇದ್ರು ನಮ್ಮರು ಸಂಸದರು.
ಯಾವತ್ತಾರು ನಿಂತ್ಕೊಂಡು ಮಾತಾಡಿದಾರ ಅಲ್ಲಿ? ಕರ್ನಾಟಕದ ಬಗ್ಗೆ ಏನಾದ್ರು ಹೇಳಿದಾರ? ಏನಿಲ್ಲ. ಇಲ್ಲಿ ಮೋದಿ ನೋಡಿ ಮುಖ ನೋಡಿ ಓಟ್ ಹಾಕೋದು, ಅವ್ರು ಹೋಗಲ್ ಮೋದಿ ಮುಖ ನೋಡ್ಕೊಂಡು ನಿಂತ್ಕೊಳ್ಳೋದು. ಏನ್ ಕೆಲಸ ಆಗ್ತದೆ ಅಭಿವೃದ್ಧಿ?
ದರ್ಶನ್ ಬ್ಲಾಕ್ ಸ್ಟೋನ್ ಅಗರಬತ್ತಿ ಕಡೆಯಿಂದ ಇವ್ರಿಗೊಂದು ಗಿಫ್ಟ್ ಹ್ಯಾಂಪರು. ಧನ್ಯವಾದ. ನಿಮ್ಮ ಹೆಸರು?
ಭಾಷಾ ಅಂತ.
ಭಾಷಾ ಅವ್ರಿಗೆ ಧನ್ಯವಾದಗಳು. Thank you.
Okay.
ಅಣ್ಣ, ಎಲೆಕ್ಷನ್ ಬರ್ತಾ ಇದೆ, ಯಾವ ಪಕ್ಷಕ್ಕೆ ಓಟ್ ಹಾಕ್ತೀರಿ?
ಅದೇ ಹಂಡ್ರೆಡ್ ಪರ್ಸೆಂಟ್ ಬಿಜೆಪಿ. ನಾಡ್ದು ರಾಜ್ಯವನ್ನು ನೋಡ್ತಾ ಇಲ್ಲ ನಾವು, ನಾವು ದೇಶದ ವೈಯಕ್ತಿಕವಾಗಿ ನಾವು ಬಿಜೆಪಿನೇ ಕೇಳ್ಕೊಂತಿರೋದು.
ಅದಕ್ಕೆ ಬಿಜೆಪಿಗೆ ಹಾಕ್ತೀರಿ?
ಬಿಜೆಪಿಗೆ ಹಾಕ್ತೀವಿ.
ರಾಜ್ಯದ ಅಭಿವೃದ್ಧಿ ಏನ್ ನೋಡ್ತಿಲ್ಲ ನೀವು, ದೇಶಕ್ಕೋಸ್ಕರ.
ರಾಜ್ಯ ಅಭಿವೃದ್ಧಿ ದೇಶಕ್ಕೋಸ್ಕರ. ದೇಶದಿಂದ ನಾವು ಮೋದಿಯವರು ಇದ್ರೆ ದೇಶ ಅಭಿವೃದ್ಧಿ ಇನ್ನೂ ಮೇಲಾಗತ್ತೆ.
ರಾಹುಲ್ ಗಾಂಧಿ ಪ್ರೈಮ್ ಮಿನಿಸ್ಟರ್ ಆಗ್ಬೇಕಾ, ಮೋದಿ ಅವ್ರು ಆಗ್ಬೇಕಾ?
ಮೋದಿನೇ ಆಗ್ಬೇಕು, ಮೋದಿ ಹಾಕ್ಬೇಕು.
ಮೋದಿನೇ ಆಗ್ಬೇಕು.
ಯಾಕೆ ಯಾಕಂದ್ರೆ ನಮ್ಮದು ನಮ್ಮ ಆರ್ಥಿಕ ಸಮಸ್ಯೆ ಎಲ್ಲಿತ್ತಂದ್ರೆ ಇವತ್ತೆಲ್ಲೋ ಇದ್ದಿದ್ದು ಆರ್ಥಿಕ ಸಮಸ್ಯೆ ನಮ್ದು. ಭಾರತ ದೇಶ ಆರ್ಥಿಕ ಸಮಸ್ಯೆ ಎಂಟನೇ ಸ್ಥಾನದಾಗ ಇರ್ತೀವಿ. ಈಗಿಂದಾಗ ಎರಡಕ್ಕೆ ಮೂರಕ್ಕೆ ಐತೆ, ಎರಡಕ್ಕೆ ಮೂರಕ್ಕೆ ಇದೆ.
ಹಾ,
ಇನ್ನು ಮುಂದೆ ಮೋದಿ ಬಂದ್ರೆ ನಂಬರ್ ಒನ್ ಸ್ಥಾನದಲ್ಲಿರುತ್ತೆ
ಈ ಸಿದ್ದರಾಮಯ್ಯ ಗೌರ್ಮೆಂಟ್ ಫ್ರೀ ಭಾಗ್ಯಗಳೆಲ್ಲ ಕೊಟ್ಟಿದ್ದಾರೆ,
ಸರ್. ಕರ್ನಾಟಕ ಜನತೆಗೆ ಒಳ್ಳೇದಾಗತ್ತೆ, ಅದು ಒಳ್ಳೇದಾಗತ್ತೆ.
ಒಳ್ಳೇದಾಗತ್ತೆ.
ಲೇಡೀಸ್ಗೆ ಒಳ್ಳೇದಾಗತ್ತೆ, ಜನರಿಗೆ ಒಳ್ಳೇದಾಗತ್ತೆ, ಲೇಡೀಸ್ಗೆ ಒಳ್ಳೇದಾಗತ್ತೆ. ಅಷ್ಟು ಬಿಟ್ಟು ಗಂಡ್ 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 ಮಕ್ಳಿಗೆ ಏನು ಒಳ್ಳೇದಾಗಿಲ್ಲ, ಏನಿಲ್ಲ ಅದು ಅದರಿಂದ ಏನಿಲ್ಲ.
ಗಂಡ್ಮಕ್ಳಿಗೆ ಏನು ಪ್ರಯೋಜನ ಇಲ್ವಾ? ಹೌದಾ? ಆಯ್ತಣ್ಣ, thank you thank you.
BJP ಸರ್ಕಾರ ಇಷ್ಟು ವರ್ಷ ಆಯ್ತು, ಏನ್ ಮಾಡಿದಾರೆ ಸರ್? ಲೋನ್ ಕೊಡ್ತಾರಂತ ಹೇಳಿ ನೀವು ಬರೇ ನೀವು ಓಡಾಡಿ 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 ಬ್ಯಾಂಕುಗಳಲ್ಲಿ ಚಪ್ಪಲಿ ನಮ್ಮವು ಹರಿದೋಗಿರ್ತವೆ. ಲೋನ್ ಕೊಡ್ತಾರಂತಾರೆ, ಹತ್ತು ಲಕ್ಷ ರೂಪಾಯಿ ಒಂದು ಸಾರಿ ಹಾಕಿದ್ರೆ ಸೂಟ್ ಹಾಕ್ತಾರೆ, ಹಾ ಎಷ್ಟೋ ಲಕ್ಷದ್ದು ಐದು ಲಕ್ಷದ್ದು ಒಂದು ಗಡಿಯಾರ ಹಾಕ್ತಾರೆ. ನಿಮ್ಮ ಮಾಧ್ಯಮದವರೇ ತೋರಿಸ್ತಿದ್ದಾರೆ.
ಹೌದಾ?
ಹಾ ಮತ್ತೆ ಎಲ್ಲ ಕಾಸ್ಟ್ಲಿದೆ ಹಾಕ್ತಿರೋದು.
ಎಲ್ಲ ಕಾಸ್ಟ್ಲಿ ಇದೆ ಹಾಕ್ತಾರಂತ.
ಅವರಿಗೆ ಗಡ್ಡ ಬಿಟ್ಟು ಮಾತಲ್ಲೇ ಓಟ್ ಹಾಕೋದಲ್ಲ.
ಯಾವ ಪಕ್ಷಕ್ಕೆ ಓಟ್ ಹಾಕ್ತೀರಿ?
ನಾವ ಯಾವ ಪಕ್ಷಕ್ಕನ ಹಾಕದಪ್ಪ.
ಯಾವ ಪಕ್ಷಕ್ಕೆ ಓಟ್ ಹಾಕ್ತೀರಿ?
ಸರ್, ನಾವು ಬಿಜೆಪಿ ಓಟ್ ಹಾಕ್ತೀವಿ. ಹೌದು ಸರ್.
ನೋಡಿ, ಹಂಗೆ ಹೇಳ್ಬೇಕು. ಯಾವ ಪಕ್ಷಕ್ಕೆ ಓಟ್ ಹಾಕ್ತೀರಿ?
ಬಿಜೆಪಿ.
ಬಿಜೆಪಿಗೆ. ಯಾವ ಪಕ್ಷಕ್ಕೆ ಓಟ್ ಹಾಕ್ತೀರಿ?
ಹಾ, ಕಾಂಗ್ರೆಸ್ ನಾವ್ ಹಾಕೋದು.
ಕಾಂಗ್ರೆಸ್.
ಕಾಂಗ್ರೆಸ್. ಅಣ್ಣ, ಯಾವ ಪಕ್ಷಕ್ಕೆ ಓಟ್ ಹಾಕ್ತೀರಿ?
ಅಪ್ಪಟ ಬಿಜೆಪಿ.
ಬಿಜೆಪಿ.
ಹಾ, ಅಪ್ಪಟ ಬಿಜೆಪಿ.
ಯಾರು ಪ್ರೈಮ್ ಮಿನಿಸ್ಟರ್ ಆಗ್ಬೇಕು?
ಮೋದಿ.
ರಾಹುಲ್ ಗಾಂಧಿ ಯಾಕೆ ಬೇಡ?
ಏನ್ ಬೇಡ ಅನ್ನೋದೇನಿಲ್ಲ, ಮೋದಿ ಆಗ್ಬೇಕು ಅಷ್ಟೇ.
ಎರಡ್ ಸಾವಿರ ರೂಪಾಯಿ ಫ್ರೀ ಆಗಿ ಸಿಗ್ತಾ ಇದೆ ಮನೆ ಮನೆಗೆ, ಕರೆಂಟ್ ಫ್ರೀ ಇದೆ, ಬಸ್ ಫ್ರೀ ಇದೆ.
ಮನೆ ಮನೆ ಸಿಕ್ಕ್ರೇನು, ಆದ್ರೆ ಏನ್ ಬಂತಿದೆ, ರೇಟ್ ಎಲ್ಲ ಜಾಸ್ತಿ ಐತೆ.
ಹೌದಾ? ಹಾಗಾಗಿ ನೀವು ಬಿಜೆಪಿಗೆ ಹಾಕ್ತೀರಿ, ಕಾಂಗ್ರೆಸ್ ಬೇಡ ಅಂತೀರಾ?
ಬಿಜೆಪಿಗೆ, ಕಾಂಗ್ರೆಸ್.
ಯಾರಿಗೆ ಓಟ್ ಹಾಕ್ತೀರಿ?
ಮೋದಿಗೆ.
ಮೋದಿಗೆ.
ಮೋದಿಗೆ. ಬಿಜೆಪಿ.
ಯಾಕೆ?
ಅವ್ರು ಚೆನ್ನಾಗಿ ಮಾಡ್ತಾ ಇದ್ದಾರೆ, ಅನುಕೂಲ ಮಾಡ್ತಾ ಇದ್ದಾರೆ.
ಏನ್ ಚೆನ್ನಾಗ್ ಮಾಡ್ತಾರೆ? ಹೌದಾ?
ಅದು ಗೊತ್ತಾಗ್ತಿಲ್ಲ ಜನಗಳಿಗಷ್ಟೇ.
ಏನ್ ಗೊತ್ತಾಗ್ತಿದೆ?
ಅವ್ರು ಏನ್ ಮಾಡ್ತಾ ಇದಾರೆ, ರೈತರಿಗೆ ಏನ್ ಮಾಡ್ತಾ ಇದಾರೆ ಒಳಗೆ ಏನು ಗೊತ್ತಾಗ್ತಾ ಇಲ್ಲ.
Thank you. ಯಾರಿಗೆ ಹಾಕ್ತೀರಣ್ಣ?
ಮೋದಿಗೆ ಹಾಕ್ತೀವಿ.
ಮೋದಿಗೆ ಹಾಕ್ತೀರಾ?
ಮೋದಿಗೆ ಹಾಕ್
ಯಾವ ಪಕ್ಷ?
ಇದು ಬಿಜೆಪಿ.
ಬಿಜೆಪಿ. ಯಾಕೆ ಮೋದಿಗೆ ಹಾಕ್ಬೇಕು?
ಏ ಬಡ ಜನಗಳಿಗೆಲ್ಲ ಸಹಕಾರ ಮಾಡಿದ್ದಾರೆ ಹಿಂದೆ ಫಸ್ಟ್ನಿಂದ.
ಆಗ್ಲಣ್ಣ, thank you. ಸಾಕಷ್ಟು ಅಭಿಪ್ರಾಯಗಳನ್ನ ತಿಳ್ಕೊಂಡಿದೀವಿ. ಇಲ್ಲಿಂದ ಈಗ ಒಂದು ಬ್ರೇಕ್ ತಗೊಳ್ಳೋಣ, ಮುಂದಿನ ಜಾಗಕ್ಕೆ ಹೋಗೋಣ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.